I am born and brought up in Congress ಅಂತ ಹೇಳ್ತೀನಿ ನಾನು ಬಹಳ ಹೆಮ್ಮೆಯಿಂದ. ನಾನು ಹುಟ್ಟಿದ್ದು ಕಾಂಗ್ರೆಸ್ನಲ್ಲಿ, ಬೆಳೆದಿದ್ದು ಕಾಂಗ್ರೆಸ್ನಲ್ಲಿ, ಸಾಯೋದು ಕೂಡ ಕಾಂಗ್ರೆಸ್ನಲ್ಲೇ ಅಂತ ಅನ್ನೋ ಮಾತನ್ನು ನಾನು ಬಹಳ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇವತ್ತು ಅಷ್ಟೊಂದು ವಿಶ್ವಾಸ, ನಂಬಿಕೆ, ವಿಶ್ವಾಸವನ್ನು ಇಟ್ಕೊಂಡು ಬಂದಂಥವ್ನು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬಾಲ್ಯ ಜೀವನದಿಂದ. ಇವತ್ತು ನಮಗೆ ನಿಮಗೆ ಎಲ್ಲರಿಗೂ ನೋವಾಗಿದೆ, ನೋವಾಗಿದೆ, ನೊಂದಿದ್ದೀವಿ ಅಂತೇಳೇನೆ ನಾವಿಲ್ಲಿ ಕೂಡಿದ್ದೀವಿ. ಈ ವೇದಿಕೆ ಯಾರ ವಿರುದ್ಧ ಮಾತಾಡೋಕ್ಕೂ ಅಲ್ಲ, ಪಕ್ಷದ ವಿರುದ್ಧ ಚಟುವಟಿಕೆ ಮಾಡೋಕ್ಕೂ ಕೂಡ ಅಲ್ಲ. ಇವತ್ತು ನಿಮಗೆಲ್ಲ ಏನಿವತ್ತು ಕಾಶಪ್ಪನವ್ರ ಕುಟುಂಬವನ್ನ, ಪಕ್ಷವನ್ನ, ವೀಣಾ ಕಾಶಪ್ಪನವರನ್ನ ನಂಬಿ ಅವರಿಗೆ ಅಭಿಮಾನಕ್ಕೆ ತಾವು ಬೆಂಬಲ ಆಗಿ
ಮಾರುತಿ ಮರಡಿ ನಾರಿ ಸುವರ್ಣ ಕುರಿ ಸಾಕಿ ವರ್ಷಕ್ಕೆ 30 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇವತ್ತು Bagalakote ಜಿಲ್ಲೆಯಲ್ಲಿ ಗಟ್ಟಿಯಾಗಿ ನಿಂತಂಥವರಿಗೆ ತಮಗೆಲ್ಲರ ಪಾದಕ್ಕೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೇನೆ. ಯಾಕಂದ್ರೆ ನಮಗೆ ಮನಸ್ಸಿಗೆ ನೋವಾಗಿದೆ. ಕಾಂಗ್ರೆಸ್ನಲ್ಲಿ ಹುಟ್ಟಿ ಕಾಂಗ್ರೆಸ್ನಲ್ಲೇ ಬೆಳೆದಂಥವ್ನು ನಾನು. ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತವನ್ನ ನನ್ನ ಹೃದಯದ ಆಳದಿಂದ ಒಪ್ಪಿಕೊಂಡಂಥವ್ನು ನಾನು. ಯಾಕೆ ನೋವಾಯಿತು ಅಂತಂದ್ರೆ, ಇವತ್ತು ನಮ್ಮ ಜಿಲ್ಲೆಯವರೇ ಬಹಳಷ್ಟು ಜನ ನಾವು ಆಕಾಂಕ್ಷಿಗಳಿದ್ವಿ ಲೋಕಸಭೆಗೆ. ಸುಮಾರು 11 ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನಮ್ಮ ಹಿರಿಯರಾದಂಥ ಬಲರಾಮ್ ನಾಯ್ಕ ಸಾಹೇಬರು ಕೂಡ ಬಿಜಾಪುರ್ಗೆ ಅವರು ಕೂಡ ಅಭ್ಯರ್ಥಿ ಆಗಬೇಕಾಗಿತ್ತು. ಅವರು ಕೂಡ ನಮ್ಮ ತಂದೆಯವರ ಕಾಲದಿಂದ ಜೊತೆ ಜೊತೆಗೆ ಬಂದಂಥವ್ರು. ಅವರು ಅನೇಕ ಹಿರಿಯರಿದ್ದಾರೆ, ಇನ್ನೂ ಬಹಳಷ್ಟು ಜನ ಪಾಪ ಇಲ್ಲಿ ಕೂತಾರ, ದಯವಿಟ್ಟು ಕ್ಷಮಿಸ್ರಿ, ನಿಮ್ಮನ್ನು ವೇದಿಕೆ ಕುಂದಿರ್ಸಕ್ಕಾಗಿಲ್ಲ. ಅನೇಕ ಜನ ಹಿರಿಯರು ಬಂದಿದ್ದಾರೆ, ಇಲ್ಲ ಅಲ್ಲೆಲ್ಲೇ ನಿಂತಿದ್ದಾರೆ, ಪಾಪ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ನಾವು ಹುಟ್ಟಿ ಬೆಳೆದೀವಿ, ಇದೇ ಜಿಲ್ಲೆಯವರೇ. ಇವತ್ತು ಒಬ್ಬ ಶಾಸಕನಾಗಿ ತಮ್ಮಲ್ಲಿ ನಾನು ಮೊಟ್ಟ ಮೊದಲನೇದು ಕ್ಷಮೆ ಕೇಳ್ತೀನಿ. ಯಾಕಂದ್ರೆ 5 ಜನ ಶಾಸಕರು, 5 ಜನ ಶಾಸಕರಲ್ಲಿ ನಾನು ಒಬ್ಬ ಅನ್ನೋದನ್ನ ಬಹುತೇಕ ನಮ್ಮ ಪಕ್ಷದ ಹಿರಿಯರು ಮರ್ತಿದ್ದಾರೆ ಅನ್ನೋದೊಂದು ಮಾತನ್ನು ಕೂಡ ನಾನು ಇವತ್ತು ಈ ವೇದಿಕೆ ಮುಖಾಂತರ ನೋವಿನ ಸಂಗತಿಯನ್ನು ಹಂಚಿಕೊಳ್ಳಬೇಕಾಗತ್ತೆ. ಒಬ್ಬರು ಶಾಸಕರು, ಒಬ್ಬರು ಶಾಸಕರು ಅಂದ್ರೆ ಇರೋರೇ 5 ಜನ ಶಾಸಕರು, 8 ಮತಕ್ಷೇತ್ರದಲ್ಲಿ 5 ಜನ ಶಾಸಕರಿದ್ದೀವಿ ನಾವು. ಹುನಗುಂದ ಮತಕ್ಷೇತ್ರದಿಂದ ನಾನು ಒಬ್ಬ ಶಾಸಕ. ನನ್ನ ಅಭಿಪ್ರಾಯನೂ ಕೂಡ ಅಷ್ಟೇ ಮುಖ್ಯವಾಗಿದೆ. ಇವತ್ತು ನನ್ನ ಅಭಿಪ್ರಾಯ ಕೂಡ ಅಷ್ಟೇ ಮುಖ್ಯವಾಗಿದೆ. ಇವತ್ತು ಕೇವಲ ವೀಣಾ ಕಾಶಪ್ಪನವರು ನನ್ನ ಪತ್ನಿ, ಕಾಶಪ್ಪನವರು ಸೊಸಿ ಅಂತೇಳಿ ನಾನು ಅವರಿಗೆ ಬೆಂಬಲ ಮಾಡುವಂಥದ್ದು ಪ್ರಶ್ನೆ ಅಲ್ಲ. ಇವತ್ತು ಪಕ್ಷಕ್ಕಾಗಿ ಯಾರೇ ದುಡಿ, ಯಾರು ಪ್ರಾಮಾಣಿಕ ಮನಸಾರೆ ತನು ಮನ ಧನದಿಂದ ಮನೆ ಬಿಟ್ಟು ಯಾರು ತ್ಯಾಗವನ್ನು ಮಾಡಿ ದುಡಿತಾರೆ ಅವ್ರಿಗೆಲ್ಲರಿಗೂ ನ್ಯಾಯವನ್ನ ಪಕ್ಷದಿಂದ ಕೊಡಲೇಬೇಕಾಗತ್ತೆ.